SRI GURUCHARITHRAE ADHYAYA ten. Shri ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಾಧಾರಕನು ಈ ರೀತಿ ಕೇಳಿದನು. ಶ್ರೀಪಾದ ಸ್ವಾಮಿಯವರು ಅಂತರ್ಧಾನರಾಗಿ ಕುರುವಪುರವನ್ನು ಬಿಟ್ಟು ಬೇರೆ ಪ್ರದೇಶದಲ್ಲಿ ಜನಿಸಿದರಲ್ಲವೇ? ಮತ್ತೆ ಆ ಕ್ಷೇತ್ರದಲ್ಲಿ ಅವರ ಮಹಿಮೆಯಿಂದ ಯಾರ್ಯಾರು ಅನುಕೂಲ ಪಡೆದರೋ ತಿಳಿಸಿ ಸ್ವಾಮಿ. ಈ ಬೇಡಿಕೆಗೆ ಸಿದ್ಧರು ಈ ರೀತಿ ಹೇಳಿದರು. ನಾಮಾಧಾರಕ, ಸದ್ಗುರು ಮಹಿಮೆಗಳಿಗೆ ಸಾಧ್ಯ ಸಾಧ್ಯಗಳಿಲ್ಲ. ಈ ಪ್ರದೇಶದಲ್ಲಿ ಹಲವಾರು ಜನರು ಅನುಕೂಲ ಪಡೆದರು. ಎಲ್ಲವನ್ನೂ ಹೇಳುವುದು ಕಷ್ಟ. ನಿನಗೆ ಒಂದು ಉದಾಹರಣೆ ಮಾತ್ರ ಹೇಳುತ್ತೇನೆ. ಇದು ಅವರ ಮಹಿಮೆಯು ಅಲ್ಲಿ ನಿರಂತರವಾಗಿ ರಕ್ಷಣೆಯನ್ನು ನೀಡುತ್ತಿದೆ ಎನ್ನುವುದಕ್ಕೆ ನಿದರ್ಶನ. ಒಬ್ಬ ಅನಾಥ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಿದ ಆ ಕನ್ಯೆಯ ಜಾತಕದಲ್ಲಿದ್ದ ವೈಧವ್ಯವನ್ನು ಹೇಗೆ ನಿವಾರಿಸಿದರೋ ಹೇಳುವೆನು ಕೇಳು. ಈ ಕಥೆಯ ಮೂಲಕ ಸದ್ಗುರುವು ಜಾತಕದಲ್ಲಿರುವ ಗ್ರಹಗಳ ಸ್ಥಾನವನ್ನು ಮತ್ತು ವಿಧಿಗಳನ್ನೂ ಸಹ ಹೇಗೆ ಬದಲಾಯಿಸುವರೋ ನೀನು ತಿಳಿದುಕೊಳ್ಳಬಲ್ಲೆ ಎಂದು ಹೇಳತೊಡಗಿದರು. ಶ್ರೀಪಾದರ ದರ್ಶನ ಪಡೆದು ಮದುವೆಯಾದ ಬ್ರಾಹ್ಮಣನ ಹೆಸರು ವಲ್ಲಭೇಶ. ಆತನು ಜೀವನೋಪಾಯಕ್ಕಾಗಿ ವ್ಯಾಪಾರ ಮಾಡಿಕೊಳ್ಳುತ್ತಾ ಆತನಿಗೆ ಹೆಚ್ಚಿನ ಲಾಭ ಬಂದರೆ ಕುರುವಪುರದಲ್ಲಿ ಅನ್ನದಾನ ಮಾಡುವೆನೆಂದು ಹರಸಿಕೊಂಡನು. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವೂ ಬಂತು. ಸ್ವಲ್ಪ ಹಣವನ್ನು ಮೂಟೆ ಕಟ್ಟಿಕೊಂಡು ಕುರುವಪುರಕ್ಕೆ ಹೊರಟು ಬರುತ್ತಿರಲು ಮಾರ್ಗ ಮಧ್ಯದಲ್ಲಿ ಕತ್ತಲಾಯಿತು. ಕಾಡಿನಲ್ಲಿ ನಿದ್ರಿಸುತ್ತಿರಲು ಯಾತ್ರಿಕರೆಂದು ಹೇಳಿ ಆತನೊಡನೆ ಬಂದಿದ್ದವರೇ ಆತನ ಕತ್ತನ್ನು ಕತ್ತರಿಸಿ ಹಣದ ಮೂಟೆಯನ್ನು ತೆಗೆದುಕೊಳ್ಳುತ್ತಲೇ ವಲ್ಲಭೇಶನು ಶ್ರೀಪಾದ ಸ್ಮರಣೆಯನ್ನು ಮಾಡುತ್ತಲೇ ಆ ಸ್ವಾಮಿಯು ಪ್ರತ್ಯಕ್ಷರಾಗಿ ಆ ಕಳ್ಳರನ್ನು ಕೊಂದರು. ಒಬ್ಬನು ಮಾತ್ರ ಉಳಿದನು. ಆತನು ಶರಣು ಎಂದು ಕೂಡಲೇ ಆತನ ಕೈಗೆ ಭಸ್ಮವನ್ನಿತ್ತು ಆ ಮುಂಡವನ್ನು ತಲೆಗೆ ಸೇರಿಸಿ ಭಸ್ಮವನ್ನು ಚೆಲ್ಲಿ ಆತನನ್ನು ಹೆಸರಿಟ್ಟು ಕರೆಯೆಂದರು. ಆ ರೀತಿ ಕರೆದ ಕೂಡಲೇ ಆತನು ಎದ್ದನು. ಶ್ರೀಪಾದ ಸ್ವಾಮಿ ಅದೃಶ್ಯರಾದರು. ನಡೆದ ಸಂಗತಿಯನ್ನು ತಿಳಿದು ವಲ್ಲಭೇಶನು ಶ್ರೀಪಾದರಿಗೆ ಸಾವಿರ ನಮಸ್ಕಾರಗಳನ್ನು ಸಲ್ಲಿಸಿದನು. ವಲ್ಲಭೇಶನು ನನಗೆ ಶ್ರೀಪಾದರ ದರ್ಶನವಾಗಲಿಲ್ಲವೆಂದು ಚಿಂತಿಸಿದನು. ಕುರುವಪುರವನ್ನು ಸೇರಿ ಶ್ರೀಪಾದರ ಪಾದುಕೆಗಳಿಗೆ ಪೂಜಿಸಿ ನಾಲ್ಕು ಸಾವಿರ ಜನರಿಗೆ ಅನ್ನ ಸಮಾರಾಧನೆ ಮಾಡಿದನು. ಶ್ರೀಪಾದರು ಕುರುವಪುರದಲ್ಲಿದ್ದಾಗ ವಲ್ಲಭೇಶನ ಹೆಂಡತಿ ದರ್ಶಿಸಿದಾಗ ಆಕೆಯ ಮಾಂಗಲ್ಯವನ್ನು ಕಾಪಾಡುವೆನೆಂದು ವರವನ್ನಿತ್ತಿದ್ದರು. ಆದ್ದರಿಂದ ಈ ರೀತಿಯಲ್ಲಿ ಆತನನ್ನು ಬದುಕಿಸಿದರು ಎಂದು ಸಿದ್ಧಮುನಿಗಳು ತಿಳಿಸಿದರು. ಆದರೂ ಅವರ ಮಹಿಮೆಯಿಂದ ಅವರ ಕೃಪೆಯು ಶಾಶ್ವತವೆಂದು ತಿಳಿದುಕೋ ಎಂದು ಸಿದ್ಧಮುನಿಗಳು ಹೇಳಿದರು. ಇಲ್ಲಿಗೆ ಹತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.